ಸ್ಯಾಂಡಲ್ವುಡ್ನ ಮತ್ತೊಂದು ಕ್ಯೂಟ್ ಜೋಡಿ ವೈವಾಹಿಕ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಪ್ರೀತಿಯಲ್ಲಿ ಮುಳುಗಿದ್ದ ಈ ಜೋಡಿ ತಮ್ಮ ಮ್ಯಾಟರ್ ಅನ್ನ ರಹಸ್ಯವಾಗಿಯೇ ಇಟ್ಟಿತ್ತು. ಮದುವೆಗೆ ಬೇಕಾಗಿರುವ ಸಕಲ ತಯಾರಿಗಳನ್ನ ಕೂಡ ಗುಟ್ಟಾಗಿಯೇ ಮಾಡ್ಕೊಳ್ತಾ ಇತ್ತು. ಇತ್ತೀಚೆಗೆ ಗಾಸಿಪ್ ಹರಡೋಕೆ ಪ್ರಾರಂಭ ಆದ್ಮೇಲೆ ಜೋಡಿ ಪ್ರೆಸ್ ಮೀಟ್ ನಡೆಸಿ ವಿಚಾರ ಬಿಚ್ಚಿಟ್ಟು ಮದುವೆ ದಿನಾಂಕವನ್ನ ಘೋಷಿಸಿತ್ತು. ನಾನು ಯಾವ ಜೋಡಿ ಬಗ್ಗೆ ಹೇಳ್ತಿದ್ದೀನಿ ಅಂತ ಈಗಾಗಲೇ ಗೊತ್ತಾಗಿರ್ಬೇಕಲ್ವಾ? ಎಸ್, ನಾ ಹೇಳ್ತಾ ಇರೋದು ತರುಣ್ ಸುಧೀರ್ ಹಾಗೂ ಸೋನಲ್ ಮಂತೇರೋ ಬಗ್ಗೆ. ಸ್ಯಾಂಡಲ್ವುಡ್ ಡೈರೆಕ್ಟರ್ ತರುಣ್ ಸುಧೀರ್ ಹಾಗೂ ಸೋನಲ್ ಮದುವೆ ಸಂಭ್ರಮ ಜೋರಾಗಿದೆ. ಅರಿಶಿನ ಶಾಸ್ತ್ರದ ಸಂಭ್ರಮ ಕೂಡ ಜೋರಾಗಿಯೇ ನಡೆದಿದೆ. ಸಿನಿಮಾ ರೀತಿಯಲ್ಲಿಯೇ ಇಡೀ ಕಾರ್ಯಕ್ರಮ ನಡೀತಾ ಇದೆ. ಅರಿಶಿನ ಕಾರ್ಯದಲ್ಲಿ ಇಡೀ ಸ್ಯಾಂಡಲ್ವುಡ್ ಬಳಗ ಮಿಂಚಿದೆ. ಸೋನಲ್ ಅರಿಶಿನ ಕಾರ್ಯಕ್ರಮದಲ್ಲಿ ಹೂವಿನಿಂದ ಅಲಂಕರಿಸಿದ ವಸ್ತ್ರ ಧರಿಸಿ ಶಾಕುಂತಲೆ ತರ ಕಾಣ್ತಾ ಇದ್ರು. ಇನ್ನು ತರುಣ್ ಸುಧೀರ್ ಕೂಡ ಸೋನಲ್ ಕಾಸ್ಟ್ಯೂಮ್ಗೆ ಮ್ಯಾಚ್ ಆಗುವ ವಿನ್ಯಾಸವನ್ನ ಧರಿಸಿದ್ದು ವಿಶೇಷವಾಗಿತ್ತು. ಅರಿಶಿನ ಶಾಸ್ತ್ರ ಕಾರ್ಯಕ್ರಮದಲ್ಲಿ ಸ್ಯಾಂಡಲ್ವುಡ್ ದಂಡೆ ಜಮಾಯಿಸಿತ್ತು. ಫೋಟೋಗಳನ್ನ ನೋಡ್ತಿದ್ರೆ ಇದು ಸಿನಿ ತಾರೆಯರಿಗೆ ಗ್ರೇಟ್ ಗೆಟ್ ಟುಗೆದರ್ ಅಂತಾನೆ ಹೇಳಬಹುದು. ಇನ್ನು ಅರಿಶಿನ ಶಾಸ್ತ್ರದ ಬಳಿಕ ಸಂಗೀತ ಕಾರ್ಯಕ್ರಮ ಎಲ್ಲರ ಗಮನ ಸೆಳೀತು. ಇಲ್ಲಿ ಸಿನಿಮಾ ಸ್ಟಾರ್ಗಳೇ ಸಿಂಗರ್ಸ್. ಸಂಗೀತ ಕಾರ್ಯಕ್ರಮದಲ್ಲಿ ದರ್ಶನ್ ಚಿತ್ರದ ಹಾಡಿನ ಮೋಡಿನೇ ಜಾಸ್ತಿ ಇತ್ತು. ನಟರಾದ ಶರಣ್ ಮತ್ತು ನೆನಪಿರಲಿ ಪ್ರೇಮ್ ರಾಬರ್ಟ್ ಚಿತ್ರದ ಹಾಡು ಹಾಡಿ ಮೋಡಿ ಮಾಡಿದ್ದಾರೆ. ದರ್ಶನ್ ಚಿತ್ರದ ಹಾಡಿಗೆ ಕುಣಿದು ಕುಪ್ಪಳಿಸಲಾಗಿದೆ. ವಿಶೇಷವಾಗಿ ರಾಬರ್ಟ್ ಚಿತ್ರದ ಬ್ರದರ್ ಫ್ರಮ್ ಅನದರ್ ಮದರ್ ಈ ಹಾಡನ್ನ ಇಲ್ಲಿ ಹಾಡಲಾಗಿದೆ. ನಟ ಶರಣ್ ಹಾಗೂ ನೆನಪಿರಲಿ ಪ್ರೇಮ್ ಜೊತೆಗೂಡಿಯೇ ಈ ಹಾಡನ್ನ ಹಾಡಿದ್ದಾರೆ. ಇವರು ಹಾಡ್ತಿರೋ ಸಮಯದಲ್ಲಿಯೇ ನಟ ತರುಣ್ ಕೂಡ ವೇದಿಕೆಗೆ ಬಂದು ಈ ಹಾಡಿಗೆ ಡಾನ್ಸ್ ಕೂಡ ಮಾಡಿದ್ದಾರೆ. ಈ ಒಂದು ಕ್ಷಣದ ವಿಡಿಯೋ ಸೂಪರ್ ಆಗಿಯೇ ಇದೆ. ದರ್ಶನ್ ಮದುವೆಗೆ ಬರದೇ ಇದ್ರು ಅವರ ಸಿನಿಮಾಗಳ ಹಾಡುಗಳ ಮೂಲಕವೇ ಅವರನ್ನ ಇಲ್ಲಿ ನೆನಪಿಸಿಕೊಳ್ಳಲಾಗಿದೆ. ತರುಣ್ ಹಾಗೂ ಸೋನಲ್ ಮದುವೆಗೆ ಮುಖ್ಯ ಕಾರಣ ದರ್ಶನ್. ಈ ಒಂದು ಜೋಡಿಯನ್ನ ಒಂದು ಮಾಡಿದ್ದೇ ಇವರು. ಇವರೇ ಕಾರಣ ಅನ್ನೋದನ್ನ ಸ್ವತಃ ತರುಣ್ ಸುಧೀರ್ ಮೊನ್ನೆ ಹೇಳ್ಕೊಂಡಿದ್ದಾರೆ. ಹಾಗೆ ದರ್ಶನ್ ಬಗ್ಗೆ ತರುಣ್ ಮತ್ತು ಸೋನಲ್ ಮಂತೋರೆಗೆ ವಿಶೇಷ ಗೌರವ ಕೂಡ ಇದೆ. ಇದೇ ಒಂದು ಗೌರವದಿಂದಾಗಿ ಮದುವೆಗೂ ತರುಣ್ ಸುಧೀರ್ ಆಹ್ವಾನ ಕೊಟ್ಟಿದ್ದಾರೆ. ಅತ್ತಿಗೆ ವಿಜಯಲಕ್ಷ್ಮಿ ಅವರಿಗೂ ಮನೆಗೆ ಹೋಗಿ ಲಗ್ನ ಪತ್ರಿಕೆ ಕೊಟ್ಟು ಬಂದಿದ್ದಾರೆ. ಇದೇ ರೀತಿ ದಿನಕರ್ ತೂಗುದೀಪ್ ಅವರಿಗೂ ಆಹ್ವಾನ ಕೊಟ್ಟು ಬಂದಿದ್ದಾರೆ. ಆದ್ರೆ ಈ ಸಮಯದಲ್ಲೇ ದರ್ಶನ್ ಜೈಲುವಾಸ ಅನುಭವಿಸ್ತಾ ಇರೋದು ಎಲ್ಲರಿಗೂ ಬೇಸರ ತಂದಿದೆ. ತರುಣ್ ಸುಧೀರ್ ಸೋನಲ್ ಮಂತೇರೋ ಆರತಕ್ಷತೆ ಈಗಾಗಲೇ ಬೆಂಗಳೂರಿನ ಪೂರ್ಣಿಮಾ ಪ್ಯಾಲೇಸ್ ನಲ್ಲಿ ನಡೀತಾ ಇದೆ. ಬೆಂಗಳೂರಿನ ಮೈಸೂರು ರಸ್ತೆಯಲ್ಲಿ ಈ ಪ್ಯಾಲೇಸ್ ನಲ್ಲಿ ಆರತಕ್ಷತೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗೆ ಸ್ಯಾಂಡಲ್ವುಡ್ ನ ಸ್ಟಾರ್ಗಳು ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ರಾಜಕೀಯ ಮುಖಂಡರು, ಉದ್ಯಮಿಗಳು ಕೂಡ ಈ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ.